Kannada ಚಿತ್ರರಂಗವನ್ನು ಉತ್ತುಂಗದಲ್ಲಿ ತಗೊಂಡು ಹೋಗ್ಬೇಕೆಂದಲ್ಲಿ ಡಾಕ್ಟರ್ ಶಿವರಾಜ್ ಕುಮಾರ್ ಪಾತ್ರ ದೊಡ್ಡದಿದೆ. ಆದ ಕಾರಣ ಕನ್ನಡ ಸಿನಿಮಾಗಳು ಬೆಳಿಬೇಕು, Kannada cinema ಎಲ್ಲ ಸ್ಟಾರ್ ನಟಗಳ ಸಿನಿಮಾಗಳು ಓಡಬೇಕು, ಚೆನ್ನಾಗಿ ಓಡಬೇಕು. ಇಲ್ಲಿ ಕನ್ನಡ ಚಿತ್ರರಂಗದ ಲೀಡರ್ಶಿಪ್ ಅಂದರೆ doctor Shivaraj Kumar, doctor Rajkumar, doctor Puneeth Rajkumar. ಈ 45 ಸಿನಿಮಾ ಉಪೇಂದ್ರ ಅವರು, ರಾಜ್ ಬಿ ಶೆಟ್ಟಿ ಮತ್ತು ಡಾಕ್ಟರ್ ಶಿವರಾಜ್ ಕುಮಾರ್ ಅವರು ನಡೆಸಿರೋ ಸಿನಿಮಾ. ಈ ಸಿನಿಮಾ 100 ದಿನಗಳು ಕಂಡು ಯಶಸ್ವಿ ಪ್ರದರ್ಶನಗೊಂಡು ಭರ್ಜರಿಯಾಗಿ ಪ್ರದರ್ಶನ ಕಾಣಬೇಕೆಂದು ನಾವೆಲ್ಲ ಡಾಕ್ಟರ್ ಶಿವರಾಜ್ ಕುಮಾರ್, ಪುನೀತ್ ರಾಜ್ಕುಮಾರ್ ಅಣ್ಣವರ ಅಭಿಮಾನಿಗಳಾಗಿ ಎಲ್ಲರಿಗಾಗಿ ಇನ್ನೂ ಕೊಡ್ತೇವೆ.
ಇದು ರಾಜವಂಶ ಇವತ್ತು ನಿನ್ನೆಯಿಂದ ಬಂದಿರೋದಲ್ಲ, ತಲತಲಾಂತರದಿಂದ ಇದೆ. ನಮ್ಮಪ್ಪ, ನಮ್ಮ ತಾತ, ನನ್ನ ಮಕ್ಕಳು, ನನ್ನ ಮೊಮ್ಮಕ್ಕಳವ್ರಿಗೂ ಬಂದಿದೆ. ಕೊನೆ ಇತಿಹಾಸ ಅಂದ್ರೆ ರಾಜವಂಶನೇ ಕೊನೆ ಇತಿಹಾಸ. ಏನೇ ಮಾಡಿದ್ರು ಅಣ್ಣವ್ರು ಮಾಡಿದ್ದೇ ಇತಿಹಾಸನ ಬೇರೆಯವ್ರು ಅನುಕರಣೆ ಮಾಡಬೇಕು. ಅಷ್ಟೊಂದು ಇತಿಹಾಸ ಮಾಡೋದು ಅಣ್ಣವ್ರಿಗೆ ಅಭಿಮಾನಿಗಳು, ಅಣ್ಣವರೇ, ಅಣ್ಣವ್ರ ವಂಶನೇ. ಮತ್ತೆ ಇತಿಹಾಸ ಮುರಿಯೋದು ಅಣ್ಣವ್ರ ಅಭಿಮಾನಿಗಳು, ಅಣ್ಣವ್ರ ಮನೆಯವರೇನೆ. ಹಂಗಾಗಿ ರಾಜವಂಶದ ಗತ್ತು 100 ವರ್ಷದ ಇತಿಹಾಸ ಇದೆ. ಬೇರೆಯವ್ರು ಯಾರು ಏನಾರೋ ಹೇಳ್ತಾರೆ ಅಂತ ನಾವು ತಲೆ ಕೆಡಿಸ್ಕೊಳ್ಳೋಕ್ಕಾಗಲ್ಲ. ನೋಡಿ, 62 ವರ್ಷ ಆಗಿದ್ರು ಅವ್ರು ಶಿವಣ್ಣವ್ರಿಗೆ ಶ್ರೀದೇವಿ ನಾಚುವಂತ ಕೆಲಸ ಅಭಿನಯ ಮಾಡಿ ತೋರಿಸಿದ್ದಾರೆ, ನಮ್ಮೆಲ್ಲರನ್ನು ರಂಜಿಸಿದ್ದಾರೆ. ಸೊ ಇವತ್ತೊಂದು ದಿವಸ ಈ ಕ್ರೇಜು ಸಿನಿಮಾ ಗೆಲ್ಲಬೇಕು ಅಂತ ಅಲ್ಲ, ಇದು ಒಂದು ಕ್ರೇಜ್ ಬರ್ಬೇಕಾದ್ರೆ ಏನ್ ಗೊತ್ತಾ, ಎರಡೇ ಎರಡು ಪಾತ್ರ ಸಾಕಾಗಿದೆ. ಆ ಒಂದು ಪಾತ್ರಕ್ಕೆ ಈ ಜನ ಫಿದಾ ಆಗ್ಬಿಟ್ಟು ಇದ್ದಕ್ಕಿದ್ದಂಗೆ ಥಿಯೇಟರ್ಗಳಲ್ಲಿ ಫ್ಯಾನ್ ಶೋ ಹಾಕಿದ್ದಾರೆ. ಯಾವತ್ತಿಗೂ ಸೋಮವಾರದವರೆಗೂ ಇಲ್ದಿದ್ದು ಬುಧವಾರಕ್ಕಾಗಲೇ ಫ್ಯಾನ್ ಶೋ ಹಾಕಿದ್ದಾರೆ ಅಂತ ಹೇಳಿದ್ರೆ, ಸೋಮವಾರದವರೆಗೂ ಇಲ್ದಿದ್ದು ಬುಧವಾರಕ್ಕಾಗಲೇ ಫ್ಯಾನ್ ಶೋ ಹಾಕಿದ್ದಾರೆ ಅಂದ್ರೆ ಯಾವ ರೀತಿಗೆ ಕ್ರೇಜ್ ಇದೆ, ರಾಜ್ ಕುಟುಂಬದ ಗತ್ತು ಯಾವ ರೀತಿ ಇದೆ ಅಂತೇಳಿ ಇಡೀ ವಿಶ್ವಕ್ಕೆ ಗೊತ್ತು. ಯಾರೋ ಕೆಲ್ಸಕ್ಕೆ ಬರ್ದಿದ್ದವ್ರಿಗೆ ನಾವು ಹೇಳೋದು ಕೇಳೋದು ಏನ್ ಬೇಕಾಗಿಲ್ಲ. ನಮ್ ಕ್ರೇಜ್ ಏನಿದೆ ನಾವು ಮಾಡ್ತಾ ಇರ್ತೀವಿ. ಹೌದೌದು ಹೌದು ಸರ್, ಅದು ಏನು ಗೊತ್ತಾ ಸರ್, ಶ್ರೀದೇವಿನೇ ನಾಚಿಸೋ ಹಂಗಿದೆ. ನಾಟ್ಯ ಮಯೂರಿ ಶ್ರೀದೇವಿ ಇದಾರಲ್ಲ, ಅವ್ರನ್ನೇ ನಾಚಿಸೋ ಹಂಗಿದೆ. 62 ವಯಸ್ಸಿನಲ್ಲಿ ಈ ಪಾತ್ರದಲ್ಲಿ, ಈ ಫೀಲ್ಡಲ್ಲಿ, ಅದರಲ್ಲೂ ಅಣ್ಣವ್ರಿಗೆ ಶಿವಣ್ಣವ್ರಿಗೆ ಆಪರೇಷನ್ ಆಗಿ ರೆಸ್ಟಲ್ಲಿ ಇರ್ಬೇಕಂತ ಸಮಯದಲ್ಲಿ ಈ ತರದ ಭರತನಾಟ್ಯ ಮಾಡಿ ಒಂದು ಆ ಪಾತ್ರ ಮಾಡಿದ್ದಾರೆ ಅಂತ ಹೇಳಿದ್ರೆ ಜನ ಎಲ್ಲ ಇಡೀ ವಿಶ್ವನೇ ಮೆಚ್ಚುವಂಥದ್ದು. ಆಮೇಲೆ ಇವತ್ತು ನಮ್ಮ ಕನ್ನಡಲ್ಲ, ಇಡೀ ಇಂಡಿಯಾ ಚಿತ್ರರಂಗನೇ ಶಿವಣ್ಣವ್ರ ಕಡೆ ತಿರುಗಿಸಿ ನೋಡ್ತಾ ಐತೆ. ಸೊ ನೀವು ನಮಗೊಂದು ಪಾತ್ರ ಮಾಡ್ಕೊಡಿ, ನಮಗೊಂದು ಪಾತ್ರ ಮಾಡ್ಕೊಡಿ ಅಂತ ಅಂಗ್ಲಾಚಿ ಬೇಡ ಅಂತ ಮಟ್ಟಿಗೆ ತಗೊಂಬಂದು ನಿಲ್ಸಿದ್ದಾರೆ ನಮ್ಮ ಶಿವಣ್ಣ ಅವರು. ಯಾರು? ನಮ್ಮ ಮುತ್ತರಾಜ್ ಅವರ ಪುತ್ರ ಶಿವಣ್ಣ ಅವರು. ಆ ಒಂದು ಗತ್ತು ಯಾರಿಗೆ ಬಂದಿದೆ? ಬೇಕಾದಷ್ಟು ಬೇಕಾದ ತರ ಹೇಳ್ಬೋದು, ಆದ್ರೆ ಕನ್ನಡ ಉಳ್ಸಕ್ಕೆ ಬೆಳೆಸಕ್ಕೆ ರಾಜವಂಶನೇ ಬೇಕು, ರಾಜವಂಶದ ಅಭಿಮಾನಿಗಳೇ ಬೇಕು. ಜೈ ಡಾಕ್ಟರ್ ರಾಜ್ಕುಮಾರ್, ಜೈ ಭುವನೇಶ್ವರಿ ತಾಯಿ, ಜೈ ಅಪ್ಪು ಬಾಸ್.
ಒಬ್ಬರೇ ಹೀರೋ ಶಿವರಾಜ್ ಕುಮಾರ್ಗೆ.
ಇನ್ನೊಬ್ರು ಬರ್ತಾರೆ ಹಂಗೆ.
ಡಾಕ್ಟರ್ ರಾಜ್ಕುಮಾರ್, ಪುನೀತ್ ರಾಜ್ಕುಮಾರ್, ಇದೇ ರಾಜ್ಕುಮಾರ್ ಕೆ.
ರಾಜವಂಶಕ್ಕೆ.